ಹಾಯ್ ಫ್ರೆಂಡ್ಸ್, ನಾವಿವತ್ತು ಆಕಳಿಕೆ ಬಗ್ಗೆ ತಿಳಿಯೋಣ ಬನ್ನಿ. ಆಕಳಿಕೆ, ಯಾನಿಂಗ್ ಒಂದು ಸಹಜ ಶರೀರಕ್ರಿಯೆ. ಇದು ನಮ್ಮ ದೇಹ ಮನಸ್ಸಿನ ಸ್ಥಿತಿಯನ್ನು ತೋರಿಸುತ್ತದೆ. ಸಾಮಾನ್ಯವಾಗಿ ಆಕಳಿಕೆ ಬರುವುದಕ್ಕೆ ಕೆಲವು ಪ್ರಮುಖ ಕಾರಣಗಳಿವೆ. ಒಂದು, ಆಮ್ಲಜನಕದ ಕೊರತೆ. ದೇಹಕ್ಕೆ ಬೇಕಾದಷ್ಟು ಆಮ್ಲಜನಕ ದೊರಕದಿದ್ದಾಗ ಆಕಳಿಕೆ ಮೂಲಕ ಹೆಚ್ಚು ಆಮ್ಲಜನಕವನ್ನು ಒಳಗೆಳೆದುಕೊಳ್ಳಲು ದೇಹ ಪ್ರಯತ್ನಿಸುತ್ತಿರುವಾಗ ಆಕಳಿಕೆ ಬರುತ್ತದೆ. ಎರಡು, ನಿದ್ರೆ ಕೊರತೆ. ದೇಹ ದಣಿದಾಗ ಅಥವಾ ಸಾಕಷ್ಟು ನಿದ್ರೆ ಆಗದಿದ್ದಾಗ ಆಕಳಿಕೆ ಬರುತ್ತದೆ. ಇದು ಮೆದುಳಿಗೆ ವಿಶ್ರಾಂತಿಯ ಸೂಚನೆಯಾಗಿರುತ್ತದೆ. ಮೂರು, ಬೋರು ಅಥವಾ ಒಬ್ಬಂಟಿತನ. ಒಬ್ಬಂಟಿತನದ ಪರಿಸರದಲ್ಲಿ, ಉದಾಹರಣೆಗೆ ದೀರ್ಘ ಉಪನ್ಯಾಸ ಮಾಡುವಾಗ ಅಥವಾ ಕೆಲಸ ಮಾಡಲು ಉತ್ಸಾಹ ಇಲ್ಲದಿರುವಾಗ ಮೆದುಳು ಚುರುಕುಗೊಳಿಸಲು ಆಕಳಿಕೆ ಬರುತ್ತದೆ. ನಾಲ್ಕು, ಮೆದುಳಿನ ತಾಪಮಾನ ನಿಯಂತ್ರಣ. ವಿಜ್ಞಾನಿಗಳು ಹೇಳುವಂತೆ ಆಕಳಿಕೆ ಮೆದುಳಿನ ಉಷ್ಣತೆಯನ್ನು ಕಡಿಮೆ ಮಾಡುವ ಕಾರ್ಯ ಮಾಡುತ್ತದೆ. ಐದು, ಇತರರನ್ನು ನೋಡಿ ಆಕಳಿಕೆ. ಯಾರಾದರೂ ಆಕಳಿಸಿದರೆ ನಮಗೂ ಆಕಳಿಕೆ ಬರುವುದು ಸಹಜ. ಇದನ್ನು ಸಾಂಕ್ರಾಮಿಕ ಆಕಳಿಕೆ ಎಂದು ಕರೆಯಲಾಗುತ್ತದೆ. ಇದು ಮೆದುಳಿನ ಸಹಾನುಭೂತಿಯನ್ನು ಹೊಂದಿದೆ.